ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
SIT ಮುಂದೆ ಪ್ರತ್ಯಕ್ಷವಾದ ಹೊಸ ದೂರುದಾರ. 15ರ ಬಾಲಕಿಯನ್ನ ಹೂತು ಹಾಕಿದ್ದನ್ನ ನೋಡಿದ್ದೆ ಎಂದ ಬಾಂಬ್. ಇನ್ನು ಬಾಲಕಿ ಶವ ಹೂತಿರುವಂತಹ ಸ್ಥಳ ಶೋಧಿಸಿದ SIT 9 ಮತ್ತು 10ನೇ ಪಾಯಿಂಟ್ನಲ್ಲಿ ನಿನ್ನೆ ಸಿಕ್ಕಿದ್ದಾದ್ರೂ ಏನು? ಇದೆಲ್ಲವನ್ನ ನೋಡೋಣ ಧರ್ಮ ಸಂಕಟ ನ್ಯೂಸ್ ಟಾಪ್ 9ನಲ್ಲಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣ ಮತ್ತೊಂದು ತಿರುವು ಪಡೆದುಕೊಂಡಿದೆ. ಅನಾಮಧೇಯ ವ್ಯಕ್ತಿಯೊಬ್ಬನ ದೂರು ಆಧರಿಸಿ ತನಿಖೆ ನಡೆಸುತ್ತಿರುವ SIT ಮುಂದೆ ಮತ್ತೊಬ್ಬ ವ್ಯಕ್ತಿ ಬಂದಿದ್ದಾನೆ. ಬೆಳ್ತಂಗಡಿ SIT ಕಚೇರಿಗೆ ಆಗಮಿಸಿ ದೂರು ನೀಡಿದ್ದಾರೆ. SIT ಅಧಿಕಾರಿಗಳು ಸೋಮವಾರ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ.
ಸರ್, ಹೊಸ ವಿಚಾರ ಅಂತ ಅಲ್ಲ, ನಮಗೆ ಒಂದು ನಂಬಿಕೆಯ ಪೊಲೀಸ್ ಅಧಿಕಾರಿಯವರು SIT ತಂಡ ಬರುವಾಗ ಏನಾಗಿದೆ ಆ ವಿಷಯವನ್ನು ಪ್ರಸ್ತಾಪನೆ ಮಾಡಲಿಕ್ಕೆ ಬಂದಿದ್ದೀನಿ. ಅವರಿಗೆ ಲೆಟ್ರ್ ಮುಖಾಂತರ ಕೊಟ್ಟೆ, ಸರಿ ಓಕೆ ಸೋಮವಾರ ಬನ್ನಿ ಅಂತ ಹೇಳಿದ್ರೆ ಸೋಮವಾರ ಬಂದ ಮೇಲೆ ಮುಂದಿನ ಆ್ಯಕ್ಷನ್ ಅವ್ರು ತಗೊಳ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಇಚ್ಲಂಪಾಡಿಯ ನಿವಾಸಿ ಜಯಂತ್ SIT ಮುಂದೆ ಬಂದಿದ್ದಾರೆ. ಈ ಬಗ್ಗೆ TV9 ಜೊತೆ ಮಾತನಾಡಿದ ಜಯಂತ್, 15 ವರ್ಷದ ಹಿಂದೆ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದ ಬಾಲಕಿ ಶವ ನೋಡಿದ್ದೆ. ಪ್ರಕರಣ ದಾಖಲು ಮಾಡದೆ ಶವ ಹೂತು ಹಾಕಲಾಗಿದೆ. ಅದಕ್ಕೆ ನಾನೇ ಪ್ರತ್ಯಕ್ಷ ದರ್ಶಿ ಎಂದಿದ್ದಾರೆ.
ನಾನು ನೋಡೋ ಸಂದರ್ಭ ಒಂದು ಅಂದರೆ ಕೊಳತಿದೆ, ಅದು ಜಾಸ್ತಿ ಅಲ್ಲ, ಒಂದು ಹಂತಕ್ಕೆ ಕೊಳತಿದೆ. ಆ ಹಂತಕ್ಕೆ ನಾನು ನೋಡಿರೋದು. ಆ ತಾಲೂಕಲ್ಲಿ ಮಶಾನೆ ಇದೆ, ಅಲ್ಲಿ ಸಮಾಧಿ ಮಾಡಬೇಕು, ಇದೆಲ್ಲ ಇದೆ, ಅದನ್ನು ಮಾಡಿಲ್ಲ.
ಅಂದ್ರೆ ಏನ್ ಮಾಡಿದ್ರು ಅದನ್ನ? ಬಾಡಿನ ಎಲ್ಲೋ ಊತಾಕಿದ್ರು ಅಂತನಾ?
ಹೌದು, ಅಲ್ಲೇ ಹೂತಾಗಿರೋ.
15 ವರ್ಷದ ಹಿಂದೆ ಬಾಲಕಿ ಶವವನ್ನ ಧರ್ಮಸ್ಥಳದಲ್ಲಿ ಹೂತು ಹಾಕಿದ್ದಾರೆ. ಯಾವುದೇ ಪ್ರಕರಣ ದಾಖಲಿಸದೆ ಬಾಲಕಿ ಶವ ಹೂತು ಹಾಕಿದ್ದಾರೆ. ಈ ಬಗ್ಗೆ ದೂರು ಕೊಡಲು ಬಂದಿದ್ದೇನೆ ಅಂತ ಹೊಸ ದೂರುದಾರ ಜಯಂತ್ ಹೇಳಿದ್ದಾರೆ. ಇದೀಗ ಸೋಮವಾರ ಅಂದ್ರೆ ನಾಳೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯಲಿರುವ SIT ಬಾಲಕಿ ಶವ ಹೂತಿರುವ ಸ್ಥಳವನ್ನ ಶೋಧಿಸುತ್ತಾ ಅನ್ನೋ ಕುತೂಹಲವಿದೆ. ಧರ್ಮಸ್ಥಳದಲ್ಲಿ ಶವವನ್ನ ಹೂತಿದ್ದಾಗಿ ತಪ್ಪೊಪ್ಪಿಗೆ ಪ್ರಕರಣದಲ್ಲಿ 5ನೇ ದಿನ ಶವಗಳಿಗಾಗಿ ಉತ್ಖನನ ಕಾರ್ಯ ನಡೆದಿದೆ. ನೇತ್ರಾವತಿ ನದಿ ತೀರದ ಪ್ರದೇಶದಲ್ಲಿದ್ದ 9ನೇ ಮತ್ತು 10ನೇ ಪಾಯಿಂಟ್ನಲ್ಲಿ ಉತ್ಖನನ ಮಾಡಲಾಯಿತು. ಆದರೆ ಪಾಯಿಂಟ್ ನಂಬರ್ 9 ಮತ್ತು 10ರಲ್ಲಿ ಯಾವುದೇ ಕಳೇಬರ ಸಿಗಲಿಲ್ಲ. ಒಟ್ಟು 6 ಅಡಿ ಆಳದವರೆಗೂ ಉತ್ಖನನ ನಡೆಸಿದ್ರೂ ಏನು ಪತ್ತೆಯಾಗದ ಕಾರಣ ಗುಂಡಿ ಮುಚ್ಚುವ ಕಾರ್ಯ ಮಾಡಲಾಯಿತು. ದೂರುದಾರ ಒಟ್ಟು 13 ಸ್ಥಳಗಳನ್ನ ಗುರುತಿಸಿದ್ದು 10ರಲ್ಲಿ ಉತ್ಖನನ ಕಾರ್ಯ ನಡೆಸಲಾಗಿದೆ. ಗುರುತಿಸಲಾಗಿರೋ 3 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯಾಚರಣೆ ಬಾಕಿ ಇದೆ. ಬರೀ 6ನೇ ಪಾಯಿಂಟ್ನಲ್ಲಿ ಅಷ್ಟೇ ಈವರೆಗೆ ಮೂಳೆ ಸಿಕ್ಕಿದೆ. ಇನ್ನುಳಿದ ಜಾಗಗಳಲ್ಲಿ SIT ಅಧಿಕಾರಿಗಳು ಮತ್ತೆ ಶೋಧ ಕಾರ್ಯ ಮಾಡಲಿದ್ದಾರೆ.
ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಶವಗಳ ಶೋಧ ಕಾರ್ಯಾಚರಣೆಯಲ್ಲಿ SIT ಅತಿದೊಡ್ಡ ರಹಸ್ಯವೊಂದನ್ನ ಭೇದಿಸುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ದೂರುದಾರ ತೋರಿರುವ 13 ಜಾಗಗಳ ಬಳಿಕ ಧರ್ಮಸ್ಥಳ ಸಮೀಪವೇ ಇರುವ ಕಲ್ಲೇರಿ ಸ್ಥಳದಲ್ಲೂ ಉತ್ಖನನ ನಡೆಸುತ್ತಾ ಅನ್ನೋ ಕುತೂಹಲ ಮೂಡಿದೆ. ದೂರುದಾರ ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದ ಜಾಗದಲ್ಲಿ ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್ ನಡೆದಿದೆ ಎಂದಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣದಲ್ಲಿ ಇಂದು ಉತ್ಖನನ ಕಾರ್ಯಾಚರಣೆ ಇರುವುದಿಲ್ಲ. ಇಂದು ಭಾನುವಾರ ಆಗಿರೋದ್ರಿಂದ ಇಲಾಖೆ ಅಧಿಕಾರಿಗಳಿಗೆ ರಜೆ ಇರಲಿದೆ. ಹೀಗಾಗಿ ಯಾವುದೇ ಉತ್ಖನನ ಕಾರ್ಯ ಇರುವುದಿಲ್ಲ. ಈ ಪ್ರಕ್ರಿಯೆಯನ್ನ ಸೋಮವಾರದಿಂದ ಮುಂದುವರಿಸಲಿರುವ ಸಾಧ್ಯತೆ ಇದೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿದ್ದಾಗಿ ತಪ್ಪೊಪ್ಪಿಗೆ ಪ್ರಕರಣದಲ್ಲಿ ದೂರುದಾರನಿಗೆ ಪೊಲೀಸ್ ಅಧಿಕಾರಿ ಮಂಜುನಾಥ್ ಬೆದರಿಕೆಯೊಡ್ಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಆದರೆ ಈ ಬಗ್ಗೆ ಸ್ಪಷ್ಟನೆ ನೀಡಿದ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ, ದೂರುದಾರನಿಗೆ ಯಾವುದೇ ಒತ್ತಡ ಹಾಕಿಲ್ಲ, ಬೆದರಿಕೆ ಹಾಕಿಲ್ಲ, ಈ ಆರೋಪ ಸುಳ್ಳು ಎಂದಿದ್ದಾರೆ. SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ CS Shalini ಅವರನ್ನ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ವಿಧಾನಸೌಧದ ಸಿಎಸ್ ಕಚೇರಿಗೆ ಬಂದು ಅರ್ಧ ಗಂಟೆ ಕಾಲ ಚರ್ಚಿಸಿದ್ದಾರೆ. ಈ ವೇಳೆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ವಿವರಣೆ ನೀಡಿರುವ ಸಾಧ್ಯತೆ ಇದೆ. ಪ್ರಣವ್ ಮೊಹಂತಿ ಮೊನ್ನೆಯಷ್ಟೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ರು.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.